ಎಸ್, ಹೈಕೋರ್ಟ್ನಲ್ಲಿ ಸಿಎಂ ಅರ್ಜಿಯ ವಿಚಾರಣೆ ನಡೆಯುತ್ತೆ. ಮುಡಾ ವಿಚಾರದಲ್ಲಿ ಈಗಾಗಲೇ ಸಿಎಂ siddaramaiah ಟೆನ್ಷನ್ ನಲ್ಲಿದ್ದಾರೆ. ಹೈಕೋರ್ಟ್ನಲ್ಲಿ ಸಿಎಂ ಅರ್ಜಿಯ ವಿಚಾರಣೆ ಏನಾಗತ್ತೆ ಮುಡಾ ಕೇಸ್ನ ಭವಿಷ್ಯ? ಹಾಗಾದ್ರೆ ಇವತ್ತು ಹೈಕೋರ್ಟ್ನಲ್ಲಿ ಮುಡಾ ವಿಚಾರ ಈಗಾಗಲೇ ಮುಖ್ಯಮಂತ್ರಿಗಳನ್ನ ಟೆನ್ಷನ್ಗೆ ತಳ್ಳಿದೆ. ಹೈಕೋರ್ಟ್ನಲ್ಲಿ ಇವತ್ತು ಸಿಎಂ ಅರ್ಜಿಯ ವಿಚಾರಣೆ ಇದೆ. ಏಕಸದಸ್ಯ ಪೀಠದ ಆದೇಶವನ್ನ ಪ್ರಶ್ನಿಸಿದ್ದಾರೆ siddaramaiah. ಅದರ ವಿಚಾರಣೆ ಇವತ್ತು ಹೈಕೋರ್ಟ್ನಲ್ಲಿ ನಡೆಯಲಿದ್ದು, ದೇವರಾಜ್ ಪರ ಸುಪ್ರೀಂ ಕೋರ್ಟ್ ವಕೀಲ ದುಷ್ಯಂತ್ ದವೆ ವಾದವನ್ನ ಮಂಡಿಸ್ತಾರೆ. ಏನಾಗತ್ತೆ ಇವತ್ತು ಮುಡಾ ಕೇಸ್ನ ಭವಿಷ್ಯ ಅನ್ನೋದು ಕುತೂಹಲ ಇದೆ. ಸಿಎಂ siddaramaiah ಮುಡಾ ಪ್ರಕರಣ ಬಹಳ ದೊಡ್ಡ ತಲೆನೋವನ್ನ ತಂದಿಟ್ಟಿದೆ. ಹೈಕೋರ್ಟ್ನಲ್ಲಿ ಸಿಎಂ ಅರ್ಜಿಯ ವಿಚಾರಣೆ ಇವತ್ತು ನಡೆಯುತ್ತೆ. ಮೂರು ಅರ್ಜಿಗಳ ವಿಚಾರಣೆ ಇವತ್ತು ಹೈಕೋರ್ಟ್ನಲ್ಲಿ ನಡೆಯುತ್ತೆ. ಸಿಬಿಐ ತನಿಖೆಗೆ ಕೋರಿರೋ ಅರ್ಜಿಯನ್ನ ದೇವರಾಜ್ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯಪಾಲರ ಆದೇಶ ದೇವರಾಜ್ ವಿರುದ್ಧ ಅಲ್ಲ. ವಿಚಾರಣೆ ಆರಂಭ ಆಗಿದೆ ಹೈಕೋರ್ಟ್ನ ವಿಭಾಗೀಯ ಪೀಠದಲ್ಲಿ. ದೇವರಾಜು ಪರ ಹಿರಿಯ ವಕೀಲ ದುಷ್ಯಂತ್ ದವೆ ವಾದ ಮಂಡಿಸುತ್ತಿದ್ದಾರೆ. ಇವತ್ತು ಮೂರು ಅರ್ಜಿಗಳ ವಿಚಾರಣೆ ನಡೆಯುತ್ತೆ. ದೇವರಾಜು ಪರ ಹಿರಿಯ ವಕೀಲ ದುಷ್ಯಂತ್ ವಾದವನ್ನ ಮಂಡಿಸ್ತಾ ಇದ್ದಾರೆ. ಈಗಾಗಲೇ ವಿಚಾರಣೆ ಆರಂಭ ಆಗಿದೆ. ಹೈಕೋರ್ಟ್ನಲ್ಲಿ ಒಟ್ಟು ಮೂರು ಅರ್ಜಿಯ ವಿಚಾರಣೆ. ಸರ್ಕಾರದ ಪರ ಎಜಿ ಶಶಿಕಿರಣ್ ಶೆಟ್ಟಿ, ಕಪಿಲ್ ಸಿಬಲ್ ವಾದ ಮಂಡಿಸ್ತಾರೆ. ಅಬ್ರಾಹಂ ಪರ ವಕೀಲ ರಂಗನಾಥ್ ವಾದವನ್ನ ಮಂಡಿಸಲಿದ್ದಾರೆ. ಸಿಬಿಐ ತನಿಖೆಗೆ ಕೋರಿರೋ ಅರ್ಜಿಯನ್ನ ಪ್ರಶ್ನೆ ಮಾಡಿದ್ದಾರೆ ದೇವರಾಜ್. ಹೈಕೋರ್ಟ್ನಲ್ಲಿ ನಡೀತಾ ಇರುವಂತಹ ವಿಚಾರಣೆ ಈಗಾಗಲೇ ವಿಚಾರಣೆ ಆರಂಭ ಆಗಿದೆ. ಹೈಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ಸಿಎಂ ಸಲ್ಲಿಸಿದ್ದಂತಹ ಮೇಲ್ಮನವಿ ಅರ್ಜಿ ಹೈಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ಅರ್ಜಿಯ ವಿಚಾರಣೆ ಆರಂಭ ಆಗಿದೆ. siddaramaiah ಪರ ಅವರ ವಕೀಲ ಕಪಿಲ್ ಸಿಬಲ್ ವಾದವನ್ನ ಮಂಡಿಸಲಿದ್ದಾರೆ.
ಸಿಎಂ ಸಲ್ಲಿಸಿರುವಂತಹ ಮೇಲ್ಮನವಿ ಅರ್ಜಿಯ ವಿಚಾರಣೆ ಈಗ ಹೈಕೋರ್ಟ್ನಲ್ಲಿ ಆರಂಭವಾಗಿದೆ. ಮೂರು ಪ್ರತ್ಯೇಕವಾದಂತಹ ಅರ್ಜಿ. ಏಕಸದಸ್ಯ ಪೀಠದ ಆದೇಶ ಪ್ರಶ್ನಿಸಿ ಸಿಎಂ ಸಲ್ಲಿಸಿರೋ ಮೇಲ್ಮನವಿ. ಏಕಸದಸ್ಯ ಪೀಠದ ಆದೇಶವನ್ನ ಪ್ರಶ್ನಿಸಿ ದೇವರಾಜ್ ಪ್ರತ್ಯೇಕ ಅರ್ಜಿಯನ್ನ ಹಾಕಿದ್ದಾರೆ. ದೇವರಾಜ್ ಅರ್ಜಿ ಈಗ ವಿಚಾರಣೆ ಆರಂಭ ಆಗಿದೆ. ಸಿಬಿಐ ತನಿಖೆಗೆ ತಡೆ ಕೋರಿ ದೇವರಾಜು ಅರ್ಜಿ ಹಾಕಿದ್ದಾರೆ. ಮೂರು ಅರ್ಜಿಗಳ ವಿಚಾರಣೆ ಕೈಗೆತ್ತಿಕೊಂಡಿದೆ ವಿಭಾಗೀಯ ಪೀಠ. ರಾಜ್ಯಪಾಲರು ತನಿಖೆಗೆ ಕೊಟ್ಟಂತಹ ಅನುಮತಿಯನ್ನ ಪ್ರಶ್ನಿಸಿ ಸಿಎಂ ಮೇಲ್ಮನವಿ ಹಾಕಿದ್ದಾರೆ. ಭಾರಿ ಕುತೂಹಲವನ್ನ ಮೂಡಿಸಿದೆ ಇವತ್ತಿನ ವಿಚಾರಣೆ. ಈಗಾಗಲೇ ವಿಚಾರಣೆ ಆರಂಭ ಆಗಿದೆ. ಎರಡ್ ಸಾವಿರದ ನಾಲ್ಕರಲ್ಲಿ ಒಬ್ಬ ರೈತ ಸಿಎಂ ಕುಟುಂಬದವರಿಗೆ ಜಮೀನು ಮಾರಿದ್ದಾರೆ. ವಾದ ನಡೀತಾ ಇದೆ ಈಗ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಷ್ಟೆಲ್ಲ ಬೆಳವಣಿಗೆ ಆಗಿದೆ ಅನ್ನೋದು ಗೊತ್ತಿರಲಿಲ್ಲ ದೇವರಾಜುಗೆ. ಅವರ ಪರ ವಕೀಲರು ವಾದವನ್ನ ಮಂಡಿಸ್ತಾ ಇದ್ದಾರೆ. ವಂಚನೆ ಆರೋಪದಡಿ ದೇವರಾಜ್ ವಿರುದ್ಧ ತನಿಖೆಗೆ ಆದೇಶವನ್ನ ಕೊಡಲಾಗಿದೆ. ಅರ್ಜಿಯ ವಿಚಾರಣೆ ನಡೀತಾ ಇದೆ. ವಂಚನೆ ಆರೋಪದಡಿ ದೇವರಾಜ್ ವಿರುದ್ಧ ತನಿಖೆಗೆ ಆದೇಶವನ್ನ ಕೊಡಲಾಗಿದೆ. ಹೈಕೋರ್ಟ್ನಲ್ಲಿ ನಡೀತಾ ಇರುವಂತಹ ಅರ್ಜಿಯ ವಿಚಾರಣೆ. ಸಿಜೆ ನೇತೃತ್ವದ ವಿಭಾಗೀಯ ಪೀಠದಲ್ಲಿ ಮೂರು ಅರ್ಜಿಗಳ ವಿಚಾರಣೆ ಈಗಾಗಲೇ ಆರಂಭ ಆಗಿದೆ. ಏನಾಗತ್ತೆ ಅನ್ನೋ ಕುತೂಹಲವಂತೂ ಇದೆ. ಹೈಕೋರ್ಟ್ನಲ್ಲಿ ಇವತ್ತು ಮುಡಾ ಕೇಸ್ನ ಭವಿಷ್ಯ. ಮುಡಾ ಹಗರಣ ಸಿಬಿಐ ಹೆಗಲಿಗೆ ಬೀಳತ್ತಾ ಅಥವಾ ಸಿಬಿಐನಿಂದ ಸಿಎಂ siddaramaiah ನವರು ಬಚಾವ್ ಆಗ್ತಾರಾ, ಕಾದು ನೋಡಬೇಕು. ಮೂರು ಅರ್ಜಿಗಳ ವಿಚಾರಣೆಯನ್ನ ವಿಭಾಗೀಯ ಪೀಠ ಕೈಗೆತ್ತಿಕೊಂಡಿದೆ. ರಾಜ್ಯಪಾಲರು ತನಿಖೆಗೆ ನೀಡಿದಂತ ಅನುಮತಿಯನ್ನ ಪ್ರಶ್ನಿಸಿ ಸಲ್ಲಿಸಿರೋ ಮೇಲ್ಮನವಿ. ಮೇಲ್ಮನವಿ ಸಂಬಂಧ ಇವತ್ತು ವಾದ ಪ್ರತಿವಾದ ನಡೆಯುತ್ತೆ. ದೇವರಾಜ್ ಪರ ಹಿರಿಯ ವಕೀಲ ದುಷ್ಯಂತ್ ದವೆ ಹಾಜರಾಗಿದ್ದಾರೆ. ವಿಚಾರಣೆ ಆರಂಭ ಆಗಿದೆ. ವಂಚನೆ ಆರೋಪದಡಿ ದೇವರಾಜ್ ವಿರುದ್ಧ ತನಿಖೆಗೆ ಕೊಟ್ಟಿರುವಂತಹ ಆದೇಶ. ಅವರ ಪರ ವಕೀಲರು ಈಗ ವಾದವನ್ನ ಶುರು ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಸಂಪರ್ಕದಲ್ಲಿದ್ದಾರೆ. ಕಿರಣ್, ಈಗ ತಾನೇ ವಿಚಾರಣೆ ಆರಂಭ ಆಗಿದ್ದು ಮೊದಲ ಹಂತದಲ್ಲಿ ಏನೆಲ್ಲ ಆಗ್ತಾ ಇದೆ ಕೋರ್ಟ್ನಲ್ಲಿ?
ಖಂಡಿತ ಶ್ವೇತಾ, ಮೂಡ ಮೈಸೂರಿನ ಮೂಡ ಹಗರಣಕ್ಕೆ ಸಂಬಂಧಿಸಿದಂತೆ ಈಗ ಸಾಕಷ್ಟು ಮಹತ್ವದ ಬೆಳಗ ಬೆಳವಣಿಗೆಗಳು ನಡೀತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಹೈಕೋರ್ಟ್ನ ಏಕಸದಸ್ಯ ಪೀಠ ನಾಗಮೋಹನ್ ದಾಸ್ ಅವರ ನಾಗಪ್ರಸನ್ನ ಅವರ ಪೀಠ ಏನಿತ್ತು, ಅವರು ಒಂದು ತೀರ್ಪನ್ನ ಕೊಟ್ಟಿದ್ರು, ಲೋಕಾಯುಕ್ತ ತನಿಖೆ ನಡೆಸುವಂತೆ ಸಹ ಆದೇಶ ಮಾಡಿದ್ರು. ಈ ಈ ಹಿನ್ನೆಲೆಯಲ್ಲಿ ಮೈಸೂರಿನ ಲೋಕಾಯುಕ್ತ ಪೊಲೀಸರು ಈಗಾಗಲೇ ತನಿಖೆ ನಡೆಸ್ತಾ ಇದ್ರು. ಸಿ ಎಂ siddaramaiah ಸೇರಿದಂತೆ ಆರೋಪಿಗಳ ವಿರುದ್ಧ ಈಗಾಗಲೇ ಅವರಿಗೆ ನೋಟಿಸ್ ಕೊಟ್ಟು ವಿಚಾರಣೆ ನಡೆಸಲಾಗ್ತಾ ಇದೆ. ಸ್ನೇಹಮಯಿ ಏನು ಕೃಷ್ಣ ಏನಿದ್ದಾನೆ ಆರ್ ಟಿ ಐ ಕಾರ್ಯಕರ್ತ, ಅವರು ದೂರಿನ ಹಿನ್ನೆಲೆಯಲ್ಲಿ ಈಗಾಗಲೇ ತನಿಖೆಗೆ ಆದೇಶ ಮಾಡಿರ್ತಕ್ಕಂಥದ್ದು. ಈ ನಡುವೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಮೇಲ್ಮನವಿಯನ್ನ ಸಲ್ಲಿಸಲಾಗಿರ್ತಕ್ಕಂಥದ್ದು. ಸಿ ಎಂ siddaramaiah ಮತ್ತೆ ಆರೋಪಿಯಾಗಿರ್ತಕ್ಕಂಥ ದೇವರಾಜ್ ಅವರು ವಿಭಾಗೀಯ ಪೀಠದಲ್ಲಿ ಮೂರು ಅರ್ಜಿಗಳನ್ನ ಸಲ್ಲಿಸಿದ್ದಾರೆ. ಮುಖ್ಯವಾಗಿ ಏನಂದ್ರೆ ಎರಡು ಅರ್ಜಿಗಳೇನಿದಾವೆ, ನಾಗಪ್ರಸನ್ನ ಅವರು ಕೊಟ್ಟಿರ್ತಕ್ಕಂಥ ಸಿಂಗಲ್ ಬೆಂಚ್ ಆರ್ಡರ್ ಅನ್ನ ಕ್ವಾಶ್ ಮಾಡಬೇಕು ಮತ್ತೆ ತನಿಖೆಗೆ ಆದೇಶ ಮಾಡಿರ್ತಕ್ಕಂಥದ್ದಕ್ಕೆ ತಡೆ ಕೊಡಬೇಕು ಅಂತ ಹೇಳಿ ಸಿ ಎಂ siddaramaiah ಮತ್ತೆ ಎ ಎ ಫೋರ್ ಆರೋಪಿಯಾಗಿರ್ತಕ್ಕಂಥ ದೇವರಾಜು ಭೂ ಮಾಲೀಕ ಏನಿದ್ದಾನೆ, ಮೂಲ ಮಾಲೀಕ, ಅವನು ಸಹ ಅವರು ಸಹ ಈಗ ಅರ್ಜಿ ಸಲ್ಲಿಸಿರ್ತಕ್ಕಂಥದ್ದು. ಮತ್ತೊಂದೆಡೆ ಆ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠದಲ್ಲಿ ಮತ್ತೊಂದು ಅರ್ಜಿ ಕೂಡ ವಿಚಾರಣೆ ನಡೆಸ್ತಾ ಇರ್ತಕ್ಕಂಥದ್ದು. ಆ ಸ್ನೇಹಮಯಿ ಕೃಷ್ಣ ಈ ಮೂಡ ಹಗರಣದಲ್ಲಿ ದೊಡ್ಡ ಮಟ್ಟದಲ್ಲಿ ಹಗರಣ ನಡೆದಿದೆ. ಸುಮಾರು ಐದು ಸಾವಿರ ಮೂರ್ ಸಾವಿರದಿಂದ ಐದು ಸಾವಿರ ಕೋಟಿಯಷ್ಟು ಹಗರಣ ನಡೆದಿರ್ತಕ್ಕಂಥದ್ದು. ಸಿ ಎಂ ಪತ್ನಿಗೆ ಸೇರಿದ ಹದಿನಾಲ್ಕು ಸೈಟು ಅಲ್ಲದೆ ಹಗರಣದಲ್ಲಿ ಸಾಕಷ್ಟು ಬೇನಾಮಿ ಆಗಿರ್ಬೋದು, ಸಾಕಷ್ಟು ಜನಗೆ ಆ ಕಾನೂನು ಬಾಹಿರವಾಗಿ ಸೈಟನ್ನು ಕೊಡಲಾಗಿದೆ. ಹೀಗಾಗಿ ಇದನ್ನ ಸಿ ಬಿ ಐ ತನಿಖೆಗೆ ವಹಿಸಬೇಕು ಅಂತ ಹೇಳಿ ಸ್ನೇಹಮಯಿ ಕೃಷ್ಣ ಕೂಡ ಒತ್ತಾಯ ಮಾಡಿದ್ರು. ಹೀಗಾಗಿ ಆ ಸಂಬಂಧ ಏಕಸದಸ್ಯ ಪೀಠದಲ್ಲಿ ಏನಿದೆ ಸಿ ಬಿ ಐ ಪರ ಸಿ ಬಿ ಐಗೆ ವಹಿಸಬೇಕು ಅಂತ ಹೇಳಿ ಅದರ ವಿಚಾರಣೆ ಕೂಡ ನಡೀತಾ ಇರ್ತಕ್ಕಂಥದ್ದು. ಈ ನಡುವೆ ಇದನ್ನ ಪ್ರಶ್ನೆ ಮಾಡಿ ಮೂರು ಅರ್ಜಿಗಳು ವಿಭಾಗೀಯ ಪೀಠದಲ್ಲಿ ಇರ್ತಕ್ಕಂಥದ್ದು. ದೇವರಾಜ್ ಅವರ ಎರಡು ಅರ್ಜಿ ಮತ್ತೆ ಸಿ ಎಂ siddaramaiah ಸಲ್ಲಿಸಿರ್ತಕ್ಕಂಥ ಒಂದು ಅರ್ಜಿ. ಆ ಏನ್ ನಾಗಪ್ರಸನ್ನ ಅವರು ಏನ್ ತೀರ್ಪು ಕೊಡ್ತಾರೆ, ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಆದೇಶ ಏನಿದೆ ಅದು ಪ್ರಾಸಿಕ್ಯೂಷನ್ಗೆ ಕೊಟ್ಟಿರ್ತಕ್ಕಂಥದ್ದು ಸರಿ ಇದೆ ಅಂತ ಹೇಳಿ ಒಂದು ಆದೇಶವನ್ನ ಕೊಟ್ಟಿರ್ತಾರೆ ಮತ್ತೆ ಇನ್ವೆಸ್ಟಿಗೇಷನ್ಗೆ ಆರ್ಡರ್ ಮಾಡ್ತಾರೆ. ಇದನ್ನ ಪ್ರಶ್ನಿಸಿ ಈಗ ಮೇಲ್ಮನವಿ ಸಲ್ಲಿಸಲಾಗಿದೆ. ಮೇಲ್ಮನವಿಗೆ ಸಂಬಂಧಿಸಿದಂತೆ ಆ ವಿಭಾಗೀಯ ಪೀಠದಲ್ಲಿ ಸಹ ಈಗ ವಿಚಾರಣೆ ನಡೀತಾ ಇರ್ತಕ್ಕಂಥದ್ದು. ಏನು ನ್ಯಾಯಮೂರ್ತಿಗಳಾದಂತಹ ಅಜೇರಿಯಾ ಮತ್ತು ಕೆ ವಿ ಅರವಿಂದ್ ಅವರ ವಿಭಾಗೀಯ ಪೀಠದಲ್ಲಿ ವಿಚಾರಣೆ ನಡೀತಾ ಇರ್ತಕ್ಕಂಥದ್ದು. ದೇವರಾಜ್ ಪರ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರಾಗಿರ್ತಕ್ಕಂಥ ದುಷ್ಯಂತ್ ದಾವೆ ಅವರು ಈಗ ತಾನೇ ವಾದ ಆರಂಭ ಮಾಡಿರ್ತಕ್ಕಂಥದ್ದು. ಈ ಮೂಡಾ ಪ್ರಕರಣದಲ್ಲಿ ರಾಜ್ಯಪಾಲರು ಆದೇಶ ದೇವರಾಜ್ ವಿರುದ್ಧ ಅಲ್ಲ, ಆದರೂ ಸಹ ನಮ್ಮ ಕಕ್ಷಿದಾರರಿಗೆ ಈಗಾಗಲೇ ದೇವರಾಜ್ ಅವರಿಗೆ ತನಿಖಾಧಿಕಾರಿಗಳು ತೊಂದರೆ ಕೊಡ್ತಾ ಇದ್ದಾರೆ, ಹಲವು ಬಾರಿ ವಿಚಾರಣೆಗೆ ಕರೆದು ತೊಂದರೆ ನೀಡಲಾಗ್ತಾ ಇದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲ ದುಷ್ಯಂತ್ ದಾವೆ ಅವರು ವಾದ ಮಾಡ್ತಾ ಇದ್ದಾರೆ. ಈ ನಡುವೆ ಸರ್ಕಾರದ ಪರ ಎ ಜಿ ಶಶಿಕಿರಣ್ ಶೆಟ್ಟಿ ಮತ್ತೆ ಕಪಿಲ್ ಸಿಬಲ್ ಕೂಡ ಹಾಜರಾಗಿರ್ತಕ್ಕಂಥದ್ದು. ಆ ಸರ್ಕಾರ ಇನ್ನು ಅಬ್ರಾಹಂ ಪರ ರಂಗನಾಥ್ ರೆಡ್ಡಿ ಕೂಡ ಹಾಜರಾಗಿದ್ದಾರೆ ಕೋರ್ಟ್ನಲ್ಲಿ. ದೂರುದಾರ ಸಿಬಿಐ ತನಿಖೆಗೆ ನೀಡುವಂತೆ ಸಹ ಮನವಿ ಮಾಡಿದ್ರು. ಹೀಗಾಗಿ ಈ ಪ್ರಕರಣ ಎಲ್ಲವನ್ನ ಕ್ಲಬ್ ಮಾಡಿ ಮೂರು ಅರ್ಜಿಗಳನ್ನ ಕ್ಲಬ್ ಮಾಡಿ ಈಗ ವಿಭಾಗೀಯ ಪೀಠದಲ್ಲಿ ವಿಚಾರಣೆ ಮಾಡಲಾಗ್ತಾ ಇದೆ. ಆ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲ ದುಷ್ಯಂತ್ ದಾವೆ ಅವರು ದೇವರಾಜ್ ಪರ ವಾದವನ್ನ ಮಾಡ್ತಾ ಇರ್ತಕ್ಕಂಥದ್ದು. ದೇವರಾಜ್ ಅವರು ಎರಡ್ ಸಾವಿರದ ನಾಲ್ಕರಲ್ಲೇ ಸಹ ಜಮೀನನ್ನ ಮಾರಾಟ ಮಾಡಿದ್ದಾರೆ. ಆದ್ರೂ ಸಹ ದೇವರಾಜ್ ವಿರುದ್ಧ ತನಿಖೆಗೆ ಆದೇಶ ಮಾಡಿರ್ತಕ್ಕಂಥದ್ದು. ಇಲ್ಲಿ ಕೇವಲ ಸಿಎಂ siddaramaiah ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಹದಿನಾಲ್ಕು ಸೈಟ್ಗಳಿಗೆ ಸಂಬಂಧಿಸಿದಂತೆ ಪ್ರಾಸಿಕ್ಯೂಷನ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ಸಿಎಂ ಪತ್ನಿ ಪಾರ್ವತಿ ಅವರ ಹದಿನಾಲ್ಕು ಸೈಟ್ಗಳನ್ನ ಕಾನೂನು ಬಾಹಿರವಾಗಿ ಪಡೆದಿದ್ದಾರೆ, ಆ ವಿಜಯನಗರದಲ್ಲಿ ಪಡೆದಿದ್ದಾರೆ ಅನ್ನೋದ್ರ ಬಗ್ಗೆನೂ ಸಹ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಈ ದೇವರಾಜ್ ವಿರುದ್ಧ ಯಾವುದೇ ರೀತಿ ಅನುಮತಿ ಇಲ್ಲ, ಹಾಗಾಗಿ ಅವ್ರಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ವಾದ ಮಾಡ್ತಾ ಇದ್ದಾರೆ. ಅಲ್ಲದೆ ದೇವರಾಜ್ ಅವರು ಭೂಮಾಲೀಕರಾಗಿದ್ದಾರೆ, ಅವರು ಎರಡ್ ಸಾವಿರದ ನಾಲ್ಕರಲ್ಲೇ ಮಾರಾಟ ಮಾಡಿದ್ದಾರೆ, ಅವ್ರಿಗೆ ಎಂಬತ್ತು ವರ್ಷ ವಯಸ್ಸಾಗಿದೆ. ರಾಜಕೀಯ ದಾಳಿ ರಾಜಕೀಯವಾಗಿ ಈ ಪ್ರಕರಣವನ್ನ ಬಳಸ್ಕೊಳ್ಳಾಗ್ತಾ ಇದೆ, ರಾಜಕೀಯ ದಾಳಿಯಲ್ಲಿ ಇವರನ್ನ ಸಿಲುಕಿಸೋ ಪ್ರಯತ್ನ ಕೂಡ ಮಾಡ್ತಾ ಇರ್ತಕ್ಕಂಥದ್ದು ಅಂತ ಹೇಳಿ ಆ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರಾಗಿರ್ತಕ್ಕಂಥ ದುಷ್ಯಂತ್ ದಾವೆ ಅವರು ವಾದ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನೂ ಸಹ ವಾದ ಮುಂದುವರೆದಿರ್ತಕ್ಕಂಥದ್ದು. ರಾಜ್ಯಪಾಲರು ತನಿಖೆಗೆ ಅನುಮತಿ ನೀಡಿದ್ದನ್ನ ಸಿಎಂ ಪ್ರಶ್ನೆ ಮಾಡಿದ್ದಾರೆ. ದೇವರಾಜ್ ಅವರು ಯಾವುದೇ ರೀತಿ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ, ಹಾಗಾಗಿ ಅವ್ರ ಮೇಲೆ ತನಿಖೆ ನಡೆಸೋ ಅಗತ್ಯ ಇಲ್ಲ, ಅವರನ್ನ ವಿನಾಕಾರಣ ಲೋಕಾಯುಕ್ತ ಪೊಲೀಸರು ಕ ತನಿಖೆಗೆ ಕರೆದು ವಿಚಾರಣೆ ಕರೆದು ತೊಂದರೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ವಾದ ಮಾಡ್ತಾ ಇದ್ದಾರೆ. ಇನ್ನು ಸಿ ನ್ಯಾಯಮೂರ್ತಿಗಳು ಸಹ ಇದಕ್ಕೆ ಕೆಲವು ವಾದವನ್ನ ಆಲಿಸ್ತಾ ಇರ್ತಕ್ಕಂಥದ್ದು. ಅಲ್ಲದೆ ಸಿ ಜೆ ಅಜಾರಿ ಅವರು ನಾವು ಏಕಸದಸ್ಯ ಪೀಠದ ಅಥವಾ ಬೇರೊಂದು
ಎಸ್, ಮತ್ತೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ ಕಿರಣ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.